ಹಾಯ್, ಹಲೋ, ಅಸ್ಸಲಾಮ್ ಅಲೈಕುಮ್. Welcome to Tazi's kitchen. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮಗೆ ಅರಿಶಿನ ಎಲೆ ಕಡುಬು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಅರಿಶಿನ ಎಲೆ ಕಡುಬು ಅಂತಲೂ ಹೇಳ್ತಾರೆ ಇದಕ್ಕೆ, ಅರಿಶಿನ ಎಲೆ ಗಟ್ಟಿ ಅಂತಲೂ ಹೇಳ್ತಾರೆ. ಇದು ತುಂಬ ಇಷ್ಟ ಆಗ್ತದೆ ಎಲ್ಲರಿಗೂ ಸಹ, ಯಾಕಂದರೆ ತುಂಬ ಪರಿಮಳ ಇರ್ತದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲಲ್ಲಿ ಫಸ್ಟ್ ಟೈಮ್ ವೀಡಿಯೋ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಅಲ್ಲೇ ಸೈಡಲ್ಲಿ ಕಾಣೋಂಥ ಬೆಲ್ ಬಟನ್ ಇದೆಯಲ್ಲ ಅದನ್ನು ಕೂಡ ಪ್ರೆಸ್ ಮಾಡಿ. ಆವಾಗ ನಾನು ಹಾಕಿರುವಂಥ ಹೊಸ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಸಿಗ್ತದೆ. ಓಕೆ, ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ನಾನಿಲ್ಲಿ 1 kg ಆಗುವಷ್ಟು ಅಕ್ಕಿ ತೆಗೆದಿದ್ದೇನೆ. ಅದನ್ನು ಸ್ಮೂತಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಒಂದು 2 ಕಪ್ ಆಗುವಷ್ಟು ಅವಲಕ್ಕಿನ ತೆಗೆದಿದ್ದೇನೆ. ಅವಲಕ್ಕಿನ ಈ ಥರ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಫ್ರೈ ಮಾಡ್ಕೊಳ್ಳಿ. ಆಯಿಲ್ ಏನು ಹಾಕಬೇಕಂತಿಲ್ಲ, ಈ ಥರ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇವಾಗ 1 ಕಪ್ ಆಗುವಷ್ಟು ತೆಂಗಿನ ತುರಿನ ತೆಗೆದಿದ್ದೇನೆ. ಇದನ್ನು ಸಹ ಇದೇ ಥರ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಫ್ರೈ ಮಾಡ್ಕೊಳ್ಳಿ.
ಇವಾಗ ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಬಿಳಿ ಎಳ್ಳು ತೆಗೆದಿದ್ದೇನೆ. ಇದನ್ನು ಸಹ ಅದೇ ಥರ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಫ್ರೈ ಮಾಡ್ಕೊಳ್ಳಿ. ಇವಾಗ ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಹೆಸರುಬೇಳೆ ತೆಗೆದಿದ್ದೇನೆ. ಇದು ಆಪ್ಷನಲ್, ಬೇಕಿದ್ದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ತಿದ್ದೇನೆ ಪ್ಯಾನ್ಗೆ. ಇವಾಗ ಇದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕ್ತೇನೆ. ನಿಮಗೇನಾದರೂ ಬೇರೆ ಡ್ರೈ ಫ್ರೂಟ್ಸ್ ಬೇಕು ಅಂದರೆ ಅದನ್ನು ಹಾಕ್ಬೋದು. ಇದನ್ನು ಸಹ ಚೆಂದ ಮಾಡಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಫ್ರೈ ಆಗಿದೆ. ಇದನ್ನು ತೆಗೆದಿದ್ದೇನೆ. ಇವಾಗ ಅರ್ಧ kg ಆಗುವಷ್ಟು ಬೆಲ್ಲ ತೆಗೆದಿದ್ದೇನೆ. ಇದನ್ನು ಮೆಲ್ಟ್ ಮಾಡಬೇಕು. ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ ಹಾಕ್ಕೊಂಡು ಮೆಲ್ಟ್ ಮಾಡ್ಕೊಳ್ಳಿ. ನೋಡಿ, ಇದು ಮೆಲ್ಟ್ ಆಗಿದೆ. ಇದಕ್ಕೆ ನಾನಿವಾಗ ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೇನೆ.
ಇವಾಗ ನಾವು ಫ್ರೈ ಮಾಡಿರುವಂಥ ಎಲ್ಲ ಐಟಮನ್ನು ಇದಕ್ಕೆ ಹಾಕ್ಕೊಳ್ಳಿ. ಅದು ವಿಡಿಯೋ ನಾನು ಸ್ಕಿಪ್ ಆಗಿದೆ ನೋಡಿ. ಈ ಥರ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದು ಬಿಸಿ ಇರುವಾಗಲೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೆಲ್ಲ ಗಟ್ಟಿ ಆಗ್ತದೆ. ಇವಾಗ ನಾನಿಲ್ಲಿ ಅರಿಶಿನ ಎಲೆಯನ್ನು ತೆಗೆದಿದ್ದೇನೆ. ಇದನ್ನು ಚೆಂದ ವಾಶ್ ಮಾಡಿಬಿಟ್ಟು ಈ ಥರ ಕಾಟನ್ ಬಟ್ಟೆಯಲ್ಲಿ ಈ ಥರ ಅದರ ಒದ್ದೆನೆಲ್ಲ ತೆಗೀರಿ, ಒರೆಸ್ಕೊಳ್ಳಿ. ಇವಾಗ ಈ ಥರ ತುದಿಯನ್ನು ಕಟ್ ಮಾಡ್ಕೊಳ್ಳಿ ಈ ಥರ. ಇವಾಗ ನಾನಿಲ್ಲಿ ಗ್ರೈಂಡ್ ಮಾಡಿಟ್ಟಿರುವಂಥ ಹಿಟ್ಟನ್ನು ಇದಕ್ಕೆ ಹಾಕ್ತಾಯಿದ್ದೇನೆ. ಈ ಥರ ತೆಳುವಾಗಿ ಹರಡ್ಕೊಳ್ಳಿ. ತೆಳುವಾದಷ್ಟು ಟೇಸ್ಟ್ ಆಗ್ತದೆ, ತುಂಬ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಎಷ್ಟು ತೆಳು ಆಗ್ತದೋ ಅಷ್ಟು ತೆಳು ಮಾಡಿ ಹರಡ್ಕೊಳ್ಳಿ. ಹಾಗೆ ಈ ಹಿಟ್ಟು ತುಂಬ ಸ್ಮೂತಾಗಿ ಗ್ರೈಂಡ್ ಆಗಿರಬೇಕು.
ಆಮೇಲೆ ನಾವು ಮಾಡಿಟ್ಟಿದಂಥ ಫಿಲ್ಲಿಂಗ್ ಇದೆಯಲ್ಲ, ಅದನ್ನು ಹಾಕ್ಕೊಳ್ಬೇಕು. ಇವಾಗ ನೋಡಿ, ನಾನು ಇದಕ್ಕೆ ಹಾಕ್ತಾ ಇದ್ದೇನೆ. ಇದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕಿದರೆ ತುಂಬ ಟೇಸ್ಟ್ ಆಗ್ತದೆ ತಿನ್ನಲಿಕ್ಕೆ. ಈ ಥರ ಸ್ಟೀಮರಲ್ಲಿ ಇಟ್ಟಿದ್ದನ್ನು ಬೇಯಿಸ್ಕೊಳ್ಬೇಕು.
ಇವಾಗ ನಾನೆಲ್ಲವನ್ನು ಇದೇ ಥರ ಮಾಡ್ತಾ ಇದ್ದೇನೆ. ಎಲ್ಲ ಹಿಟ್ಟನ್ನು ಈ ಥರ ಫಿಲ್ಲಿಂಗ್ ಹಾಕ್ಕೊಂಡು ಮಡಚಬೇಕು. ಸೈಡಿಗೆ ಕೈಯಲ್ಲಿ ಸ್ವಲ್ಪ ಪ್ರೆಸ್ ಮಾಡಿಕೊಳ್ಬೇಕು ನೋಡಿ ಈ ಥರ. ಇದನ್ನು ಮುಚ್ಚಳದಿಂದ ಮುಚ್ಚಿಟ್ಟು ಒಂದು ಹಾಫ್ ಆ್ಯನ್ ಅವರ್ ಬೇಯಿಸ್ಕೊಳ್ಳಿ. ಅರ್ಧ ಗಂಟೆ ಬೇಕಾಗ್ತದೆ ಇದು ಬೇಯಲಿಕ್ಕೆ. ಇವಾಗ ನೋಡಿ, ಇದು ಬೆಂದಿದೆ. ಇದನ್ನು ನಾನು ತೆಗಿತಾ ಇದ್ದೇನೆ. ನೋಡಿ, ಕಾಣ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಟೇಸ್ಟ್ ಕೂಡ ಇರ್ತದೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೋತೇನೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.
ಇನ್ಶಾಲ್ಲ ನಾನು ನಿಮಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವೀಡಿಯೋ ಜೊತೆ ನಾನು ನಿಮಗೆ ಮತ್ತೆ ಸಿಗ್ತೇನೆ. ಅಲ್ಲಿಯವರೆಗೂ take care. Thank you for watching.